ಈ ಹಿಂದಿನ ಸರ್ಕಾರಿ ಅಧಿಕಾರಿಗಳಾದ ತಹಸೀಲ್ದಾರ್ ಹಾಗೂ ಗ್ರಾಮೀಣ ಧಾರವಾಡ CPI, PSI ಸೇರಿದಂತೆ ಗ್ರಾಮೀಣ ಪೊಲೀಸ್ ಸಿಬ್ಬಂದಿಗಳು ಸೇರಿ ಈ ಗ್ರಾಮಕ್ಕೆ ಅನ್ಯಾಯ ಮಾಡುತ್ತಲೇ ಬಂದಿದ್ದರು. ಆದರೆ ಇತ್ತೀಚೆಗೆ ಈ ತಾಲೂಕಿಗೆ ಬಂದಿರುವ ತಹಸೀಲ್ದಾರ್ ಸಾಮಾನ್ಯ ವ್ಯಕ್ತಿ ಅಲ್ಲ, ದೇಶ ಸೇವೆ, ಸಮಾಜ ಸೇವೆ ಮಾಡಿ ಬಂದವರು. ಈ ಗ್ರಾಮಸ್ಥರಿಗೆ ಅನ್ಯಾಯ ಆಗಿರುವುದನ್ನು ಸಹಿಸದೆ ಈ ಗ್ರಾಮಸ್ಥರ ಕಣ್ಣೀರನ್ನು ಒರೆಸಲು ದೌಡಾಯಿಸಿ ಬಂದು ನ್ಯಾಯ ಕೊಡಿಸುವ ಭರವಸೆಯನ್ನ ನೀಡಿದ್ದಾರೆ. ನಮಸ್ಕಾರ ವೀಕ್ಷಕರೇ, All India Social Media Union AISMU ಟಿವಿಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. AISMU TV ಪ್ರಸಾರ ಮಾಡಿದ ಆ ಒಂದೇ ಒಂದು ಸುದ್ದಿಗೆ ದೌಡಾಯಿಸಿದ ಅಧಿಕಾರಿಗಳು ಸಮಸ್ಯೆಗೆ ಸ್ಪಂದಿಸಿ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗಿರುವ ಕೇವಲ ಆಶ್ರಯ ಮನೆಗಳಿಗಾಗಿ ಸರ್ಕಾರಿ ಖರಾಬ್ ಜಮೀನು ಆಗಿರುವ 1 ಎಕರೆ 27 ಗುಂಟೆಯನ್ನ ನೀಡುವುದಾಗಿ ಭರವಸೆಯನ್ನ ನೀಡಿದ್ದಾರೆ, ಮಂಜೂರು ಮಾಡಿಸುವ ಭರವಸೆಯನ್ನ ಕೊಟ್ಟಿದ್ದಾರೆ. ನೋಡಿ, ಆ ದೇಶಭಕ್ತ ದೇಶ ಸೇವಕ ಆರ್ಮಿ ಆಫೀಸರ್ ಬೇರಾರು ಅಲ್ಲ, ಈಗಿನ ಧಾರವಾಡ ತಹಸೀಲ್ದಾರ್ ದೊಡ್ಡಪ್ಪ ಹೂಗಾರ್ ಅವರು. ಅದಕ್ಕೆ ಹೇಳುವುದು, ಪ್ರತಿಯೊಬ್ಬ ರಾಜಕಾರಣಿಗೂ ರಾಜಕಾರಣ ಮಾಡುವ ಮೊದಲು ಪ್ರತಿಯೊಬ್ಬ ನಾಗರಿಕ ಸರ್ಕಾರಿ ಹುದ್ದೆ ಅಲಂಕರಿಸುವ ಮುನ್ನ ಆತನಿಗೆ ಕಂಡೀಷನ್ ಮಾಡಲೇಬೇಕು. 2 ವರ್ಷ ಆರ್ಮಿಯಲ್ಲಿ ಟ್ರೈನಿಂಗ್ ಆಗಲೇಬೇಕು ಡಿಫೆನ್ಸ್ನಲ್ಲಿ. ಅದಕ್ಕೆ ಹೇಳೋದು ದೇಶ ಸೇವೆ ಸಮಾಜ ಸೇವೆ ಎಷ್ಟು ಮುಖ್ಯ ಅಂತ. ಇವರೊಂದಿಗೆ ಧಾರವಾಡ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಗಂಗಾಧರ್ ಕಂದಕೂರ್, ಸಹಾಯಕ ನಿರ್ದೇಶಕರಾದ ಗಿರೀಶ್ ಕೋರಿ, ಮಂಡ್ಯಾಳ ಗ್ರಾಮ ಪಂಚಾಯತ್ PDO Girish Jadhav ಇವರೆಲ್ಲರೂ ದಡ್ಡಿ ಕಮಲಾಪುರ ಗ್ರಾಮಕ್ಕೆ ಭೇಟಿ ನೀಡಿ ಈ ಗ್ರಾಮಸ್ಥರ ಅಳಲನ್ನು ಕೇಳಿ ಕೂಗನ್ನು ಆಲಿಸಿ ಸರ್ಕಾರಿ ಖರಾಬ್ ಜಮೀನು ಆಗಿರುವ 1 ಎಕರೆ 27 ಗುಂಟೆಯನ್ನು ಕೇವಲ ಆಶ್ರಯ ಮನೆಗಳಿಗಾಗಿಯೇ ಮಂಜೂರು ಮಾಡುವಲು ಪ್ರಯತ್ನಿಸುವುದಾಗಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರರಾದ ಕಮಲು ಪೂಲ್ವಾಲೆ, ಆಮೇಲೆ ನಂತರ ಮಂಜು ಮಂಗಳಗಟ್ಟಿ ಇವರ ಜೊತೆ ರೈತ ಸಂಘ ಜಿಲ್ಲಾ ಮುಖಂಡರಾದ ಶಿವ್ ಬಡಿಗೇರ್ ಹಾಗೂ ಗ್ರಾಮದ ಗ್ರಾಮಸ್ಥರು ಹಿರಿಯರು ಉಪಸ್ಥಿತರಿದ್ದರು. ಅದಕ್ಕಾಗಿ ನರೇಂದ್ರ ಮೋದಿಜಿ ಅವರು ಕೂಡ ಅದನ್ನೇ ಪ್ರಯತ್ನ ಮಾಡ್ತಾ ಇದ್ದಾರೆ. ರಾಜಕಾರಣಿಗಳಿಗೆ, ಸರ್ಕಾರಿ ಅಧಿಕಾರಿಗಳಿಗೆ ಆ ಹುದ್ದೆಗಳನ್ನು ಅಲಂಕರಿಸುವ ಮುನ್ನ ಯಾಕೆ ದೇಶ ಸೇವೆ ಮಾಡಬೇಕು, ಆರ್ಮಿ ಟ್ರೈನಿಂಗ್ ಯಾಕೆ ಬೇಕನ್ನೋದಕ್ಕೆ ಇದಕ್ಕಾಗಿ ಒಬ್ಬ ದೇಶಭಕ್ತ ಸರ್ಕಾರಿ ಏನು ಈ ಆರ್ಮಿ ಆಫೀಸರ್ ಅವರಲ್ಲಿರುವಂಥ ಆ ಸಮಾಜ ಸೇವೆ, ದೇಶಭಕ್ತಿ ಬೇರೆ ಎಲ್ಲಿಯೂ ಕಾಣುವುದಿಲ್ಲ. ಅದಕ್ಕಾಗಿ ಹೇಳುವುದು, ಪ್ರತಿಯೊಬ್ಬ ರಾಜಕಾರಣಿಗೂ ಸರ್ಕಾರಿ ಅಧಿಕಾರಿಗೂ ಈ ಆರ್ಮಿ ಟ್ರೈನಿಂಗ್, ಆರ್ಮಿ 2 ವರ್ಷ ಕನಿಷ್ಠ ಆಗಲೇಬೇಕಂತ. ನೋಡಿ, ಈ ದೇಶ ಉದ್ಧಾರ ಆಗ್ಬೇಕಂದ್ರೆ ಪ್ರತಿಯೊಬ್ಬ ರಾಜಕಾರಣಿಗೂ ಅಧಿಕಾರಿಗೂ ಈ ಆರ್ಮಿ ಟ್ರೈನಿಂಗ್ ಆಗಲೇಬೇಕು. All India Social Media Union Delhi, ನಾನು ಕರ್ನಾಟಕದ ಪ್ರತಿನಿಧಿಯಾಗಿ ನಾನು ಐಸ್ಮು ಟಿವಿಯಿಂದ ಮಾತಾಡ್ತಾ ಇದ್ದೀನಿ. ಮೊನ್ನೆ ಒಂದು ವರದಿ ಮಾಡಿದ್ದೆವು, ಧಾರವಾಡದಿಂದ ಗೋವಾ ಮಾರ್ಗವಾಗಿ ಏನು ಪ್ರಯಾಣ ಬೆಳೆಸ್ತೇವೆ. ಧಾರವಾಡದಿಂದ ಕೇವಲ 8 ಕಿಲೋಮೀಟರ್ ಅಂತರದಲ್ಲಿರುವ ಈ ದಡ್ಡಿ ಕಮಲಾಪುರ್ ಗ್ರಾಮದಲ್ಲಿ ಎಂಥ ಒಂದು ಭಯಾನಕ ಸ್ಕ್ಯಾಮ್ ನಡೆದಿದೆ ಅಂದರೆ ನೀವು ಬಿಲೀವ್ ಮಾಡಲಿಕ್ಕಿಲ್ಲ. ಇದಕ್ಕೆಲ್ಲ ನಾವು ಹಗಲು ದರೋಡೆ ಅಂತ ಮಾತಾಡ್ತೀವಿ. ಕಣ್ಣಲ್ಲಿ, ಜನರ ಕಣ್ಣಲ್ಲಿ ಎಣ್ಣೆ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಮೊನ್ನೆ ನಾವು ಒಂದು ವರದಿ ಮಾಡಿದ್ದೆವು, ಪ್ರಸಾರ ಮಾಡಿದ್ದೆವು. ಅದು ಎಲ್ಲೆಲ್ಲಿ ಕಳಿಸ್ಬೇಕಂತ ನಾವು ಕಳಿಸಿದೀವಿ. ನಿನ್ನೆ ದಿನ ಧಾರವಾಡ ತಾಲೂಕಾ ಕಚೇರಿ ಅಧಿಕಾರಿಗಳು ದೌಡಾಯಿಸಿಕೊಂಡು ಈ ಗ್ರಾಮಕ್ಕೆ ಭೇಟಿ ನೀಡಿದರು. ಆ ವರದಿಯನ್ನ ನೋಡಿದ ತಕ್ಷಣವೇ ಅವರೆಲ್ಲ ಆಡಳಿತ ಅಧಿಕಾರಿಗಳು ಬಂದು ಈ ಗ್ರಾಮದ ನೋಡಿ, ಈ ಗ್ರಾಮ ದಡ್ಡಿ ಕಮಲಾಪುರ ಅಂತ ಏನಿದೆ ಅಲ್ಲ, ಈ ಗ್ರಾಮಕ್ಕೆ ಬಂದು ಭೇಟಿ ನೀಡಿ ತಮ್ಮ ಸಮಗ್ರ ವರದಿಯನ್ನ ಪಡೆದುಕೊಂಡಿದ್ದಾರೆ, ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಆದರೂ ಅವರಿಗೆ ಸರಿಯಾದ ಮಾಹಿತಿ ನೀಡುವಲ್ಲಿ ವಿಫಲರಾಗಿದ್ದಾರೆ, ವಿಫಲವಾಗುತ್ತಿದ್ದಾರೆ. ಯಾರು? ಸಾರ್ವಜನಿಕರು ಅಲ್ಲ, ಕೆಲ ಸರ್ಕಾರಿ ಅಧಿಕಾರಿಗಳು ತಾಲೂಕಾ ಅಧಿಕಾರಿಗಳ ಕಣ್ಣು ತಪ್ಪಿಸ್ತಾ ಇದ್ದಾರೆ. ನೋಡಿ, ಈ ಗ್ರಾಮದಲ್ಲಿರುವ ಈ ಬಡ ಜನತೆ ತಮ್ಮ ಮನೆಗಳನ್ನ ಕಟ್ಟಿಗೋಸ್ಕರ ಇಲ್ಲಿನ ಮಣ್ಣುಗಳನ್ನ ಒಯ್ತಿದ್ರು ಟ್ರ್ಯಾಕ್ಟರ್ನಲ್ಲಿ, ಆಟೋದಲ್ಲಿ. ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೇವೆ. ಅದರ ಪರಿಣಾಮವಾಗಿ ಇಲ್ಲಿ ಒಂದು ತೆಗ್ಗನ್ನ ಬಿದ್ದಿದೆ. ಈ ತೆಗ್ಗನ್ನ ಅವರು ಕೆರೆ ಅಂತ ಪ್ರೂವ್ ಮಾಡ್ಲಿಕ್ಕೆ ಹೊರಡ್ತಾ ಇದ್ದಾರೆ. ಎಷ್ಟು ಅದು ಯಾಕೆ, ಏನು, ಯಾರೋ ಶ್ರೀಮಂತರ ಅಥವಾ ರಾಜಕೀಯ ಇದಕ್ಕೆ ಅವರು ಒಳಗೆ ಆಗ್ತಾ ಇದ್ದಾರೆ ಗೊತ್ತಿಲ್ಲ. ಏನಂದ್ರೆ ಅವರ ಒಂದು ನಿಮ್ಗೆ ಗೊತ್ತಿರಬೇಕು, ನಾನು ಬಿಡಿಸಿ ಹೇಳಲ್ಲ. ಬಹುಶಃ ಅಂಥದ್ದೇನಾದರೂ ಇಲ್ಲಿ ನಡೆದಿದೆ ಗೊತ್ತಿಲ್ಲ. ನೋಡಿ, ಬಡ ಜನರು ತಮ್ಮ ಮನೆಗಳನ್ನು, ಗೋಡೆಗಳನ್ನು ನಿರ್ಮಿಸಿಕೊಳ್ಳಲು ಇಲ್ಲಿಯ ಈ ಮಣ್ಣುಗಳನ್ನು ಹೊತ್ತೊಯ್ತಿದ್ರು. ಅದರ ಪರಿಣಾಮವಾಗಿ ಸ್ವಲ್ಪ, ಭಾಳ ದೊಡ್ಡದೇನಿಲ್ಲ, ಒಂದು 4-5 ಗುಂಟೆ ಮಣ್ಣು ಹೋಗಿದೆ ಅಷ್ಟೇ. ಅದು ಸ್ವಲ್ಪ ಒಂದು 5-6 ಟ್ರ್ಯಾಕ್ಟರ್ ಮಣ್ಣು ಆ ತೆಗ್ಗು ಬಿದ್ದಿದೆ. ಆ ತೆಗ್ಗನ್ನ ಕೆರೆ ಅಂತ ಪ್ರೂವ್ ಮಾಡ್ಲಿಕ್ಕೆ ಹೊರಡ್ತಿದ್ದಾರೆ. ಆದ್ರೆ ಅದು ಆಗಲ್ಲ ಅಂತ ಸರ್ಕಾರಿ ಅಧಿಕಾರಿಗಳು ಆಗಲಿ, ಅಂತ ರಾಜಕಾರಣಿಗಳು ದಯವಿಟ್ಟು ಮಾಡಬೇಡ್ರಿ. ಯಾಕಂದ್ರೆ ಇದು 40 ವರ್ಷಗಳ ಹಿಂದೆ ಅಥವಾ ಅದಕ್ಕಿಂತ ಪುರಾತನ ಇತಿಹಾಸ ತೆಗೆದು ನೋಡಿದರೆ, ನಕಾಶೆ ತೆಗೆದು ನೋಡಿದರೆ ಅದರಲ್ಲಿ ಯಾವುದೂ ಕೆರೆ ಅಂತ ನಿರೂಪ ಇಲ್ಲ, ಅದರಲ್ಲಿ ಯಾವುದೇ ಲಿಖಿತ ದಾಖಲೆಗಳು ಇಲ್ಲ. ಇದು ನೋಡಿ, ಇಲ್ಲಿರುವಂಥದ್ದು ಈ ಅಂಬೇಡ್ಕರ್ ಭವನಕ್ಕಾಗಿ ಮಾತ್ರ ಒಂದು 4 ಎಕರೆ ಅಲ್ಲ, 4 ಎಕರೆಯನ್ನ ಸರ್ಕಾರ ತಗೊಂಡಿದೆ. ಇನ್ನುಳಿದ 1 ಎಕರೆ 47 ಗುಂಟೆ, 27 ಗುಂಟೆ, ಸಾರಿ, 1 ಎಕರೆ 27 ಗುಂಟೆ ಆಶ್ರಯ ಮನೆ ನಿರ್ಮಿಸಬೇಕಂತ ಇಲ್ಲಿಯ ಸಾಮಾಜಿಕ ಹೋರಾಟಗಾರ, ನೋಡಿ ನಾ ತೋರಿಸ್ತಾ ಇದ್ದೀನಿ, ಮೊನ್ನೆ ಆದರೂ ಅವ್ರ ಬಗ್ಗೆ ನಾ ಪರಿಚಯ ಮಾಡಿದ್ದೆ, ಕಮಲು ಪೂಲ್ವಾಲೆ ಅಂತ ಬಹಳ ದಿನದಿಂದ, ಬಹಳ ವರ್ಷಗಳಿಂದ ಹೋರಾಟ ಮಾಡ್ತಾನೆ ಬಂದಿದ್ದಾರೆ.
ಈಗಲೂ ಮಾಡ್ತಾ ಇದ್ದಾರೆ. ಸಾಯುವವರೆಗೆ, ಈ ಆಶ್ರಯ ಮನೆಗಳು ಆಗುವವರೆಗೂ ಅವರು ಈ ಹೋರಾಟ ನಿಲ್ಲಿಸೋದಿಲ್ಲ. ಯಾವ ಅಧಿಕಾರಿಗಳು ಒತ್ತಡಕ್ಕೆ ನಾವು ಮಣಿಯೋದಿಲ್ಲ, ಯಾವ ರಾಜಕಾರಣಿಗಳ ಒತ್ತಡಕ್ಕೆ ನಾವು ಮಣಿಯೋದಿಲ್ಲ. ನಮ್ಮಿಂದ ರಾಜಕಾರಣಿಗಳು ನಾವು ಮತಗಳನ್ನು ಹಾಕಿದಾಗ ಅವರು ಆರಿಸಿ ಬರ್ತಾರೆ. ಸರ್ಕಾರ ಇರೋದು ಸಮಾಜ ಕಲ್ಯಾಣಕ್ಕಾಗಿ, ಸಮಾಜ ಉದ್ಧಾರಕ್ಕಾಗಿ. ಅದರಂತೆ ಈ ಪ್ರದೇಶ ಇದೇನಿದೆ ಅಲ್ಲ, 1 ಎಕರೆ 27 ಗುಂಟೆ ಆಶ್ರಯ ಮನೆಗಳಿಗಾಗಿಯೇ ಸೀಮಿತಸಬೇಕು. ಆಶ್ರಯ ಮನೆಗಳನ್ನೇ ಇಲ್ಲಿ ನಿರ್ಮಿಸಬೇಕು. ಯಾವುದಿದು 1 ಎಕರೆ 27 ಗುಂಟೆಗೆ ಏನು ಈ ಜಾಗ ಇದೆ ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ. ಈ ಜಾಗ ನಿಮ್ಗೆ ತೋರಿಸ್ತೀನಿ ನಾನು. ಇದು ನೋಡಿ, ಅಲ್ಲಿ ಬರೆದಿದ್ದಾರೆ, ಕರ್ನಾಟಕ ಸರ್ಕಾರ ಕಂದಾಯ ಇಲಾಖೆ ಗ್ರಾಮ ದಡ್ಡಿ ಕಮಲಾಪುರ ಸರ್ವೆ ನಂಬರು 011 ಅ ಕ್ಷೇತ್ರ 1 ಎಕರೆ 27 ಗುಂಟೆ ಸರ್ಕಾರಿ ಖರಾಬ್ ಜಮೀನು ಇದ್ದಿದ್ದು ಅತಿಕ್ರಮಣ ನಿಷೇಧಿಸಲಾಗಿದೆ. ತಹಶೀಲ್ದಾರ್ ಧಾರವಾಡ ಸ್ವತಃ ಸರ್ಕಾರನೇ ಹೇಳುತ್ತೆ, ಇಲ್ಲಿ ಅತಿಕ್ರಮಣ ಯಾರು ಮಾಡೋ ಹಾಗಿಲ್ಲ. ಆದರೆ ಸಾರ್ವಜನಿಕರ ಹಿತಾಸಕ್ತಿಯ ಅನುಗುಣವಾಗಿ ಇಲ್ಲಿ ಆಶ್ರಯ ಮನೆಗಳನ್ನು ನಿರ್ಮಿಸಲೇಬೇಕಂತ ಇಲ್ಲಿಯ ಸಾಮಾಜಿಕ ಹೋರಾಟಗಾರ ಕಮಲು ಫೂಲ್ವಾಲೆ ಅವರು ಬಹಳ ವರ್ಷಗಳಿಂದ ಹೋರಾಡ್ತಾನೆ ಬಂದಿದ್ದಾರೆ ನೋಡಿ. ಆದರೂ ಇಲ್ಲಿ ಅತಿಕ್ರಮಣ ಮಾಡಬಾರ್ದಂತ ಸರ್ಕಾರ ಹೇಳಿದ್ರು ಇಲ್ಲಿ ಅತಿಕ್ರಮಣವಾಗಿ ರಸ್ತೆಯನ್ನು ನಿರ್ಮಿಸಲಾಗಿದೆ. ಯಾಕಂದರೆ ಇಲ್ಲಿ ಒಂದು ಸಾಮಾಜಿಕ ಸೇವೆಯ ಹೆಸರಿನಲ್ಲಿ ಒಂದು ಯೋಗ ಚಿಕಿತ್ಸೆ, ಯೋಗ ದವಾಖಾನೆಯನ್ನು ನಡೆಸಲಾಗ್ತಾ ಇದೆ. ಆದರೆ ದಡ್ಡಿ ಕಮಲಾಪುರ್ ಸಾರ್ವಜನಿಕರು ಹೇಳೋದೇನೆಂದರೆ, ಅವರು ಗ್ರಾಮದಲ್ಲಿರುವ ಆ ಕಡೆಯಿಂದ ಅವರಿಗೆ ಅನುಕೂಲವಾಗುವ ರೀತಿಯಲ್ಲಿ ರಸ್ತೆಗಳನ್ನ ನಿರ್ಮಿಸಿಕೊಂಡು ಅವರು ತಮ್ಮ ಒಂದು ಸಮಾಜ ಸೇವೆ ಮುಂದೆ ಒರೆಸಲಿ. ಆದರೆ ಈ 1 ಎಕರೆ 27 ಗುಂಟೆಯಲ್ಲಿ ಅತಿಕ್ರಮಣವಾಗಿ ರಸ್ತೆಯನ್ನು ನಿರ್ಮಿಸಿ ಅವರು ಅನುಕೂಲ ಪಡಿತಾ ಇರೋದು ದೊಡ್ಡ ಅಪರಾಧ, ದೊಡ್ಡ ತಪ್ಪು. ಯಾಕಂದ್ರೆ ಸರ್ಕಾರನೇ ಹೇಳಿದೆ ಇಲ್ಲಿ ಅತಿಕ್ರಮಣ ಮಾಡಬಾರ್ದು ಯಾವುದೇ ರೀತಿಯಲ್ಲಿ ಅಂತ. ಆದರೆ ಇಲ್ಲಿ ಅವರು ರಸ್ತೆಯನ್ನು ನಿರ್ಮಾಣ ಮಾಡಿದ್ದು ತಪ್ಪು, ಗುನ್ಹೆ ಆಗತ್ತೆ, ಅಪರಾಧವಾಗತ್ತೆ. ಆದರೆ ಸಾರ್ವಜನಿಕರ ಹಿತಾಸಕ್ತಿ ಅನುಗುಣವಾಗಿ ಇಲ್ಲಿ 1 ಎಕರೆ 27 ಗುಂಟಿನಲ್ಲಿ ಆಶ್ರಯ ಮನೆಗಳನ್ನು ನಿರ್ಮಿಸಲೇಬೇಕೆಂದು ಅವರು ಹಠ ತೊಟ್ಟಿದ್ದಾರೆ. ಸಾಯೋ ತನಕನೂ ಅವರು ಹೋರಾಡ್ತಾನೆ ಇರ್ತಾರೆ, ಇಲ್ಲಿ ನಿರ್ಮಿಸಲೇಬೇಕು. ಧಾರವಾಡ ತಹಸೀಲ್ದಾರ್ ದೊಡ್ಡಪ್ಪ ಹೂಗಾರ್ ಏನಿದ್ದಾರೆ, ಅವರು ಒಂದು ಆರ್ಮಿ ಸೇವೆ ಮಾಡಿದಂಥವ್ರು, ದೇಶ ಸೇವೆ ಮಾಡಿದಂಥವ್ರು. ಅವರಿಗೆ ಈ ಸಾಮಾಜಿಕ ಕಳಕಳಿ ಗೊತ್ತಿರತ್ತೆ. ಅದಕ್ಕಾಗಿ ತಾವು ದೇಶ ಸೇವೆ ಮಾಡಿದವರು, ದೇಶಕ್ಕಾಗಿ ತ್ಯಾಗವನ್ನು ಮಾಡಿ ಬಂದವರು, ತಾವು ತಮ್ಮ ಒಂದು ವಯಸ್ಸನ್ನು. ಅದಕ್ಕಾಗಿ ದಯವಿಟ್ಟು ತಹಸೀಲ್ದಾರ್ ದೊಡ್ಡಪ್ಪ ಹೂಗಾರ್ ಏನಿದಾರಲ್ಲ, ಧಾರವಾಡವರು ದಂಡಾಧಿಕಾರಿ ಏನಿದಾರಲ್ಲ, ಅವರಿಗೆ ದಯವಿಟ್ಟು ನಮ್ಮ ಮಾಧ್ಯಮ ಹಾಗೂ ದಡ್ಡಿ ಕಮಲಾಪುರ್ ಸಾರ್ವಜನಿಕರು ಇದನ್ನು ವಿನಂತಿ ಮಾಡ್ಕೋತಾ ಇದ್ದಾರೆ. ದಯವಿಟ್ಟು ಇದು ಯಾವುದೇ ರೀತಿ ತಾವು ಒತ್ತಡಕ್ಕೆ ಮಣಿಯದೆ, ಎಂಥ ಶ್ರೀಮಂತರ ಒತ್ತಡಕ್ಕೆ ಮಣಿಯದೆ, ರಾಜಕಾರಣಿಗಳ ಒತ್ತಡಕ್ಕೆ ಮಣಿಯದೆ ತಾವು ಇಲ್ಲಿ ಆಶ್ರಯ ಮನೆಗಳನ್ನು ನಿರ್ಮಿಸಿಕೊಟ್ಟರೆ ಈ ಸಂಬಂಧಪಟ್ಟ ಶಾಸಕರಿಗೆ ಹಾಗೂ ತಮ್ಮ ತಾಲೂಕಾ ಕಚೇರಿ ಆಡಳಿತಕ್ಕೆ ತಮಗೂ ಒಂದು ಈ ದಡ್ಡಿ ಕಮಲಾಪುರ್ ಸಾರ್ವಜನಿಕರ ಒಂದು ಪುಣ್ಯ ತಟ್ಟುತ್ತೆ. ತಮಗೆ ಒಂದು ಅವರ ಮಕ್ಕಳ ಒಂದು ಆಶೀರ್ವಾದ ಸಿಗತ್ತೆ, ಅವರ ಗಂಡ ಹೆಂಡತಿಯರ ಆಶೀರ್ವಾದ ಸಿಗತ್ತೆ, ಈ ಊರಿನ ಹಿರಿಯರ ಆಶೀರ್ವಾದ ಸಿಗತ್ತೆ. ತಮ್ಮ ಆಯುರ ಆರೋಗ್ಯ ಗಮನದಲ್ಲಿಟ್ಟುಕೊಂಡು, ತಮ್ಮ ಒಂದು ಸರ್ಕಾರಿ ಸೇವೆ ಗಮನದಲ್ಲಿಟ್ಟುಕೊಂಡು, ಸಮಾಜ ಸೇವೆಯನ್ನು ಗಮನದಲ್ಲಿಟ್ಟುಕೊಂಡು, ದೇಶ ಸೇವೆಯನ್ನು ಗಮನದಲ್ಲಿಟ್ಟುಕೊಂಡು ಈ ದಡ್ಡಿ ಕಮಲಾಪುರದ 1 ಎಕರೆ 27 ಗುಂಟೆ ಜಾಗೆಯನ್ನು ಶೀಘ್ರವೇ ಆದಷ್ಟು ಕೂಡಲೇ ತಾವು ಈ ಆಶ್ರಯ ಮನೆಗಳನ್ನು ಕಟ್ಟಿಸಿಕೊಡಬೇಕಾಗಿ ನಮ್ಮ ಮಾಧ್ಯಮಗಳ ಮುಖಾಂತರ ನೋಡಿ ಕಮಲು ಪೂಲ್ವಾಲೆ ವಿನಂತಿ ಮಾಡ್ಕೋತಾ ಇದ್ದಾರೆ ಅವರು.